ನಮಸ್ಕಾರ. ಜಗದ್ಗುರು ಪರಮ ಪೂಜ್ಯ ಶ್ರೀ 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 ಆದಿಜಾಂಬವ ಜಯಂತಿಯ ಹಿನ್ನೆಲೆಯಲ್ಲಿ ಹಾಗೂ 7ನೇ ಶೈಕ್ಷಣಿಕ ಜಾಗೃತಿ ಸಮಾವೇಶ ಮತ್ತು ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರ, ಜಾತಿ ಗಣತಿ ಅಭಿಯಾನ ಹಾಗೂ ವಧುವರರ ಸಮಾವೇಶ, ಈ ರೀತಿ ಅನೇಕ ವಿಷಯಗಳನ್ನು ಸಂಯೋಜಿಸಿಕೊಂಡು ಒಂದು ವಿಶೇಷವಾದಂಥ ಒಂದು ಸಮಾವೇಶವನ್ನ ತುಮಕೂರು ಜಿಲ್ಲೆಯಲ್ಲಿ ಏರ್ಪಡಿಸಲಾಗಿದೆ. ಈ ಒಂದು ಸಮಾವೇಶಕ್ಕೆ ನಾಡಿನ ಎಲ್ಲ ಮೂಲೆಗಳಿಂದ ಅಭಿಮಾನಿಗಳು, ಉತ್ಸವದಲ್ಲಿ ಪಾಲ್ಗೊಳ್ಳುವ ಎಲ್ಲ ಆಸಕ್ತರು ಎಲ್ಲರೂ ಕೂಡ ತುಮಕೂರಿಗೆ ಬನ್ನಿ. ನಾವೆಲ್ಲರೂ ಕೂಡ ಸಂಭ್ರಮದಿಂದ ಈ ಒಂದು ಆಚರಣೆಯಲ್ಲಿ ಪಾಲ್ಗೊಳ್ತೇವೆ. ತಾವು ಕೂಡ ಬನ್ನಿ. ಬರಬೇಕಾದ್ರೆ ಜೊತೆಗೆ ತಮ್ಮ ಸ್ನೇಹಿತರನ್ನು ಕೂಡ ಕರ್ತನ್ನಿ. ಈ ಒಂದು ಪ್ರತಿಭಾ ಪುರಸ್ಕಾರ, ಶೈಕ್ಷಣಿಕ ಸಮಾವೇಶ, ಜಾತಿ ಗಣತಿ ಅಭಿಯಾನ ಹಾಗೂ ವಧುವರರ ಸಮಾವೇಶ ಇದು ಯಶಸ್ವಿಯಾಗಲಿ. ಇದರ ಹಿನ್ನೆಲೆಯಲ್ಲಿ ನಮ್ಮ ದಂಡೋರದವರು, ಯುವ ಪರಿಷತ್ನವರು, ಎಲ್ಲ ಕಟ್ಟಾಳುಗಳು ತುಂಬ ಇದಕ್ಕೆ ಪರಿಶ್ರಮವನ್ನು ಹಾಕಿ ಈ ಒಂದು ಸಮಾವೇಶ ಯಶಸ್ವಿಯಾಗಲಿಕ್ಕೆ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಅವರ ಒಂದು ಪರಿಶ್ರಮಕ್ಕೆ ನಾವೆಲ್ಲ ಊರ್ಗೋಲಾಗಿ ನಿಂತ್ಕೊಳ್ಬೇಕು, ತಾವೆಲ್ಲ ಬರಬೇಕು ಅಂತೇಳಿ ಈ ಮೂಲಕ ಕೋರ್ತೇನೆ. ಶುಭಾಶಯಗಳು.